ನಮಸ್ಕಾರ ಆತ್ಮೀಯರೇ, ಇಷ್ಟು ದಿವಸಗಳಲ್ಲಿ ಹಲವಾರು ವಿಡಿಯೋಗಳನ್ನು ಮಾಡಿದ್ದೆ ನಾನು. ಆದರೆ ಆ ಎಲ್ಲ ವಿಡಿಯೋಗಳಕ್ಕಿಂತ ವಿಭಿನ್ನವಾದ ಒಂದು ವಿಡಿಯೋವನ್ನು ಇವತ್ತು ನಿಮಗೆಲ್ಲರೂ ತೋರಿಸ್ಬೇಕು ಅಂತೇಳಿ ಮಾಡ್ತಾಯಿದ್ದೇನೆ. ಬನ್ನಿ, ಒಂದು ಒಳ್ಳೆ ಪ್ರೇಕ್ಷಣೀಯ ಸ್ಥಳವನ್ನು ಎಲ್ರಿಗೂ ತೋರಿಸ್ತೀನಿ, ಬನ್ನಿ ಬನ್ನಿ. ಇದು ನೋಡಿ, ನಮ್ಮ ಹೊನ್ನಾವರದ ಅತ್ಯಂತ ಒಂದು ಪ್ರೇಕ್ಷಣೀಯ ಸ್ಥಳ. ಯಾಕಂದರೆ ಜನರು ತಮ್ಮ ಜೀವನದಲ್ಲಿ ಒಂದೇ ಬಾರಿ ಹೋಗುವಂಥ ಜಾಗ. ಆದರೆ ಹೊನ್ನಾವರದಲ್ಲಿರುವ ಈ ಜಾಗವನ್ನು ಪುನಃ ಪುನಃ ನೋಡಬೇಕು ಅಂತ ಅನಿಸ್ತದೆ. ಯಾವುದಂದ್ರೆ ಇದು ಹೊನ್ನಾವರದಲ್ಲಿರುವಂಥ ಮುಕ್ತಿಧಾಮ, ಇದು ಸ್ಮಶಾನ. ಬನ್ನಿ, ಯಾವ ರೀತಿ ಇದೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ ಯಾವ ರೀತಿ ಇದೆ ಅಂತೇಳಿ. ಈಗ ಸ್ಮಶಾನ ಅಂತ ಹೇಳಿದ್ರೆ ಎಲ್ಲರೂ ಒಂಥರ ಭಯಭೀತಿ ವಾತಾವರಣ ಇರ್ತದೆ. ಆದರೆ ನಮ್ಮ ಈ ಹೊನ್ನಾವರದಲ್ಲಿ ಇರುವಂಥ ಸ್ಮಶಾನ ನೋಡಿ ಯಾವ ರೀತಿ, ನೋಡಿ ಯಾವ ರೀತಿ ಪಾರ್ಕೆಲ್ಲ ಯಾವ ರೀತಿ ನೋಡಿ. ಈ ಒಂದು ವಿಡಿಯೋ ಮುಖಾಂತರ ನಮ್ಮ ಒಂದು ಬೇಡಿಕೆನೂ ಸಹ ಇದೆ. ಆ ಬೇಡಿಕೆ ಏನಂತಂದರೆ, ಈಗ ಹೊನ್ನಾವರ ತಾಲೂಕಿನಲ್ಲಿ ಈ ರೀತಿ ಯಾವ ರೀತಿ ಇಷ್ಟೊಂದು ಅಚ್ಚುಕಟ್ಟಾದ ರೀತಿಯಲ್ಲಿ ನಮ್ಮ ಒಂದು ಮುಕ್ತಿಧಾಮ ಇದೆಯೋ ಅದನ್ನು ನಮ್ಮ ಒಂದು ಗ್ರಾಮ ಪಂಚಾಯತ್ ಮಟ್ಟದಲ್ಲೂ ಮಾಡಬೇಕು. ಯಾಕೆಂದರೆ ಮನುಷ್ಯನು ಎಷ್ಟೇ ಸಾಧನೆ ಮಾಡಲಿ, ಏನೇ ಮಾಡಲಿ, ಎಷ್ಟೇ ಹಣ ಗಳಿಸಿದ್ರು ಕೊನೆಗೆ ಹೋಗುವುದು ಈ ಸ್ಮಶಾನದಲ್ಲೇ ಅವನ ಮುಕ್ತಿಯನ್ನು ಪಡೆಯುವಂಥದ್ದು. ಹಾಗಾಗಿ ನಮ್ಮ ಒಂದು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಈ ರೀತಿಯಾದ ಒಂದು ಮುಕ್ತಿಧಾಮ, ಒಂದು ಅಚ್ಚುಕಟ್ಟಾದ ಒಂದು ಸ್ಮಶಾನ ನಿರ್ಮಾಣ ಆಗಬೇಕು. ಯಾಕಂತ ಹೇಳಿದ್ರೆ ಹಳ್ಳಿ ಭಾಗದಲ್ಲಿ ಯಾವುದೇ ಆದ ಸರಿಯಾದ ರೀತಿಯಲ್ಲಿ ಸ್ಮಶಾನ ಇರುವುದಿಲ್ಲ. ಅದು ನಮ್ಮ ಹೊನ್ನಾವರ ತಾಲೂಕಿನ ಈ ಒಂದು ಮುಕ್ತಿಧಾಮ ಇಡೀ ನಮ್ಮ ರಾಜ್ಯಕ್ಕೆ ಒಂದು ಮಾದರಿಯಾಗುವ ರೀತಿಯಲ್ಲಿದೆ. ದಯವಿಟ್ಟು ಬನ್ನಿ, ಅದನ್ನು ಯಾವ ರೀತಿ ಇದೆ ಅಂತ ಎಲ್ಲ ಕಡೆ ತೋರಿಸ್ತೀನಿ ನೋಡಿ. ನೋಡಿ ಯಾವ ಥರ ಪಾರ್ಕ್ ಗಿಡ ನೋಡಿ, ಗಿಡಗಳಲ್ಲಿ ಯಾವ ರೀತಿ ಇದೆ ನೋಡಿ. ನೋಡಿ ಒಳಗಡೆ ಬನ್ನಿ, ಇಲ್ಲಿ ಬನ್ನಿ, ತೋರಿಸ್ತೀನಿ ಬನ್ನಿ, ಒಳಗಡೆ ಬನ್ನಿ ಬನ್ನಿ. ನೋಡಿ ಇಲ್ಲಿ ನೋಡಿ, ಪರಮೇಶ್ವರನನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಮತ್ತೆ ಬನ್ನಿ, ನಮ್ಮ ಸ್ಮಶಾನವನ್ನು ಕಾಯುವಂಥ ಸತ್ಯ ಹರಿಶ್ಚಂದ್ರನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನೋಡಿ ಯಾವ ರೀತಿ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಬನ್ನಿ ಬನ್ನಿ ನೋಡಿ ನೋಡಿ ವ್ಯವಸ್ಥೆ ನೋಡಿ, ಕ್ಲೀನಿಂಗ್ ಎಲ್ಲ ಹೇಗಿದೆ ನೋಡಿ. ಇದು ಯಾವುದೇ ಒಂದು ವಿಡಿಯೋದಲ್ಲಿ ನೋಡಿದ್ರೆ ಸ್ಮಶಾನ ಅಂತ ಅನ್ಸೋದಿಲ್ಲ, ಅಷ್ಟೊಂದು ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಬೇಗ ಬನ್ನಿ. ನೋಡಿ. ನಮ್ಮ ಹೊನ್ನಾವರ ಬ್ಯಾಂಕ್ನವರು, ಹೊನ್ನಾವರ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ ಅವರು ದೇಣಿಗೆಯನ್ನು ಮುಖಾಂತರ ಇದನ್ನು ಮಾಡಿದ್ದಾರೆ. ಇಲ್ಲಿ ಬೋರ್ಡ್ ಕಡೆ ಸಹ ಮೇಲ್ಗಡೆ ಕಾಣ್ಬೋದು ನೋಡಿ, ಯಾವ ರೀತಿ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ನೋಡಿ. ನೋಡಿ ಇಲ್ಲಿ ಯಾವ ರೀತಿ ಇದೆ ಅಂತೇಳಿ. ಇದನ್ನು ನಮ್ಮ ಹೊನ್ನಾವರ ತಾಲೂಕಿನಲ್ಲಿ ಪ್ರತಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲೂ ಈ ರೀತಿ ಒಂದನ್ನು ನಿರ್ಮಾಣ ಮಾಡಿದ್ರೆ ತುಂಬ ಅನುಕೂಲ ಆಗುತ್ತೆ. ದಯವಿಟ್ಟು ದಾನಿಗಳಿರ್ಬೋದು ಅಥವಾ ಸಂಬಂಧಪಟ್ಟ ಇಲಾಖೆಯವರು ಈ ಥರದ ಒಂದು ಒಳ್ಳೆ ಅಚ್ಚುಕಟ್ಟಾದ ಒಂದು ಪ್ರತಿ ಗ್ರಾಮ ಪಂಚಾಯತಲ್ಲೂ ಈ ಥರ ಒಂದು ನಿರ್ಮಾಣ ಮಾಡಿದ್ರೆ ಸತ್ತಂಥ ಆತ್ಮಗಳಿಗೂ ಮುಕ್ತಿಯನ್ನು ಸರಿಯಾದ ಜಾಗದಲ್ಲಿ ಸಿಗ್ಬೋದು ಅಂತೇಳಿ ಹೇಳ್ಕೊಳ್ತೀನಿ. ಧನ್ಯವಾದ.